ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದೊಳಗೆ ಸ್ಪೆಷಲ್ಲಾಗಿ ಮಾಡ್ತಕ್ಕಂಥ ಜುನ್ಕದ ವಡ. ಇದನ್ನು ಮಾಡೋದು ಭಾಳ ಸರಳ. ಹಾಗೆ ಇದು ಯಾವ ರೀತಿಯೂ ಒಂದು ಸ್ವಲ್ಪನೂ ಗಂಟಾಗದೇ ಇರೋ ರೀತಿ ಒಳಗೆ ಈ ರೀತಿ ಫ್ಲಫಿ ಆಗಿರ್ತಕ್ಕಂಥ ಒಂದು ಜುನ್ಕದ ವಡೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಒಂದಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿ ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಕೊಂಡು ಬನ್ನಿ. ಆದಷ್ಟು ಸಣ್ಣ ಆದರೆ ಓಕೆ, ಬಟ್ ತರಿ ತರಿ ಆದರೂ ಪರವಾಗಿಲ್ಲ. ಇದೇನು ಇದನ್ನು ನೀವು ಕಲ್ಲಲ್ಲಿ ಕೂಡ ಕುಟ್ಕೊಳ್ಬೋದು. ನಾನಿಲ್ಲಿ ಸರಳವಾಗಿ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು 2ರಿಂದ 2.5 ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಳ್ಳಿ. ಈ ಜುನ್ಕದ ವಡಕ್ಕೆ ಒಂದು ಸ್ವಲ್ಪ ಎಣ್ಣೆ ಮುಂದಿದ್ರೆ ಚಲೋ, ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡ್ದಾದ್ಮೇಲೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಳ್ಬೇಕು. ಇದೆರಡೂ ನೀಟಾಗಿ ಸಿಡ್ಕೊಳ್ಳಿ. ಸಿಡ್ಕೊಂಡಾದಮೇಲೆ ಒಂದು ಈರುಳ್ಳಿನ ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ನೋಡಿ, ಇಷ್ಟು ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಇವಾಗ ನಾವು ಮಾಡಿಟ್ಟಿರ್ತಕ್ಕಂಥ ಪೇಸ್ಟ್, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ಬೇಕು. ಇದನ್ನು ಯಾವುದೇ ರೀತಿ ಹಸಿಮೆಣಸಿನ್ಕಾಯಿ ಹುರಿದೆ ನೀವು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಇದನ್ನು ನಾವು ಎಣ್ಣೆ ಒಳಗೆ ಹಾಕಾದ್ಮೇಲೆ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅಂದರೆ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಈ ರೀತಿ ಬಿಟ್ಟು ಬಿಡ್ದಾಗೆ ಕೈ ಆಡಿಸ್ಕೊತೀರಿ. ಹಾಗೆ ಇದನ್ನು ಸೀದ್ ಹೋಗ್ಲಾರ್ದ ರೀತಿ ಒಳಗೆ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಫ್ರೈ ಆಗಬೇಕು ಅಂದ್ರೆ ಮಾತ್ರ ಅದರಲ್ಲಿರ್ತಕ್ಕಂಥ ಹಸಿ ಸ್ಮೆಲ್ ಇರ್ತದಲ್ಲ ಹೋಗ್ತದೆ. ಇಷ್ಟು ಬಾಡಿಸ್ಕೊಂಡ್ರೆ ಸಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಹಾಗೆ ಈ ಒಂದು ಜುಣ್ಕದ ವಡೆಗೆ ಸ್ವಲ್ಪ ಖಾರ, ಉಪ್ಪು, ಹುಳಿ ಖಾರ ಮುಂದಿರಬೇಕು, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ಸೇರಾದ್ಮೇಲೆ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಈಗ ಹುಣಸೆ ರಸನ ನಾನು ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಿದ್ದೀನಿ. ಈ ಜುಣ್ಕದ ವಡೆಗೆ ಹುಣಸೆ ರಸನೇ ಇಂಪಾರ್ಟೆಂಟು. ಹುಣಸೆ ರಸ ಹಾಗೆ ಬೆಲ್ಲ ಇವೆರಡೂ ಇದ್ದು ಅಂತಂದರೆ ಜುಣ್ಕದ ವಡೆ ಭಾಳ ಟೇಸ್ಟಿಯಾಗಿ ಬರ್ತದೆ. ಬೇಕು ಅಂದರೆ ನೀವು ಟೊಮೆಟೊನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ಹುಣಸೆ ರಸ ಸೇರಿಸಿ ಮಾಡಿರ್ತಕ್ಕಂಥ ಜುಣ್ಕದ ವಡೆ ಟೇಸ್ಟೇ ಬೇರೆ ಆಗಿರುತ್ತೆ. ಹಾಗೆ ಹುಣಸೆ ರಸ ಸೇರಿಸಾದ್ಮೇಲೆ ಒಂದು 2 ನಿಮಿಷ ಕೈ ಆಡಿಸ್ಕೊಳ್ಳಿ, ಅಂದರೆ ಹಸಿ ಸ್ಮೆಲ್ ಹೋಗಬೇಕು ಹುಣಸೆ ರಸದ್ದು. ಈಗ ನೋಡಿ, ನಾನು 1 ಕಪ್ಪಿಂದ 1.25 ಕಪ್ ಆಗುವಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ಸೇಮ್ ಮೆಜರ್ಮೆಂಟ್ 1 ಕಪ್ಪಿಂದ 1.25 ಕಪ್ ಆಗುವಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಅಳತೆ ಕರೆಕ್ಟಾಗಿತ್ತು ಅಂತಂದರೆ ನಮಗೆ ಜುನ್ಕದ ವಡೆ ಕರೆಕ್ಟಾಗಿ ಬರ್ತದೆ. ಅಂದರೆ ಕನ್ಸಿಸ್ಟೆನ್ಸಿಗೆ ನಮಗೆ ಕರೆಕ್ಟಾಗಿ ವಡೆ ರೀತಿ ಒಳಗೆ ಬರ್ತದೆ. ನಿಮಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಕಡಿಮೆನೂ ಇಟ್ಕೊಳ್ಬೋದು. ಈಗ ಒಂದು ಸ್ವಲ್ಪ ಒಂದು 2 ಇಂಚ್ ಆಗುವಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ನಾ ಮೊದಲೇ ಹೇಳಿದಾಗೆ ಇದಕ್ಕೊಂದು ಸ್ವಲ್ಪ ಉಪ್ಪು, ಹುಳಿ, ಖಾರ ಮುಂದೆ ಇರಲಿ. ನೋಡಿ, ಇಷ್ಟು ಕುದ್ರೆ ಸಾಕು. ನಾವು ಯಾವ ಕಪ್ಪಿಂದ ನೀರು ತೊಗೊಂಡಿದ್ದೆ ಅದೇ ಕಪ್ಪಿಂದ ಹಸಿ ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. 1 ಕಪ್ ಮಾತ್ರ ಹಾಕ್ಕೊಳ್ತಿದ್ದೀನಿ. ನಿಮಗೆ ಕರೆಕ್ಟಾಗಿ ಮೆಜರ್ಮೆಂಟು ಈ ರೀತಿ ಒಳಗೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನೀರು ಒಳಗಡೆನೆ, ಅಂದರೆ 1.25 ಕಪ್ಪಿಂಗಿಂತ ಒಂದು ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ. ಬಟ್ ನಾವು ಕುದಿಸಿದಾಗ ನೀರು ಆವಿಯಾಗಿ ಹೋಗುತ್ತಲ್ಲ, ಹಾಗಾಗಿ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಇಲ್ಲ ಅಂದರೆ ಕರೆಕ್ಟಾಗಿ ಒಂದು ಅರ್ಧ ಕಪ್ ಅಥವಾ 1.5 ಕಪ್ ನೀರು ಹಾಕ್ಕೊಳ್ಬೋದು. ಈಗ ಹಿಟ್ಟು ಹಾಕಿದ ತಕ್ಷಣ ನೀವು ಬಿಟ್ಟು ಬಿಡ್ದಾಗೆ ಈ ರೀತಿ ಕೈಯಾಡಿಸ್ಕೊಳ್ಳಿ, ಗಂಟುಗಳು ಆಗೋದಿಲ್ಲ. ನೀವು ಈ ರೀತಿ ಸೌಟಿಂದಾದರೂ ಕೈಯಾಡಿಸ್ಕೊಳ್ಬೋದು, ಇಲ್ಲ ಅಂದರೆ ಫೋರ್ಕ್ ಸಹಾಯದಿಂದ ನೀವು ಈ ರೀತಿ ಬಿಟ್ಟು ಬಿಡ್ದ ಹಾಗೆ ಹಿಟ್ಟು ಹಾಕಾದ್ಮೇಲೆ ತಿರುಗಿಸ್ತಾ ಇರಿ. ನೋಡಿ, ಈ ರೀತಿ ತಿರುಗಿಸ್ಕೊಂಡು ಇಟ್ಕೊಂಡ್ರೆ ಆಯಿತು. ಇದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ ನಾನು. ಗಂಟುಗಳಾಗಲ್ಲ. ನೀವು ಅಕಸ್ಮಾತ್ ಆದರೂ ಕೂಡ ಒಂದು ಮ್ಯಾಶ್ ಮಾಡ್ತಕ್ಕಂಥ ಮಗುಚೋ ಸೌಟಿಂದ ಆದರೂ ನೀವು ಅದನ್ನು ಗಂಟುಗಳನ್ನ ಒಡ್ಕೊಳ್ಬೋದು. ಇವಾಗ ನಾನು ಅದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಇಲ್ಲೊಂದು ತಟ್ಟೆ ತೊಗೊಂಡು ತಟ್ಟೆ ಮೇಲ್ಗಡೆ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಅದು ಆರಬೇಕು. ನಾವು ಇಟ್ಟಿರ್ತಕ್ಕಂಥ ಹಿಟ್ಟಿನ ಪಲ್ಯ ಏನಿದೆ ಅಲ್ಲ, ಅದು ಆರ್ಕೊಳ್ಬೇಕು. ಈ ರೀತಿ ಸ್ಪ್ರೆಡ್ ಆದಮೇಲೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಈ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ಬಂದಿರ್ತದೆ, ಆರ್ಕೊಂಡಿರ್ತದೆ. ಈಗ ಅದರಲ್ಲಿ ಅಂದರೆ ಪಾತ್ರೆ ಒಳಗಿರ್ತಕ್ಕಂಥ ಎಲ್ಲ ಹಿಟ್ಟಿಂದು ಒಡೆದೇನು ಪಲ್ಯ ಇದೆಲ್ಲ ಅದನ್ನು ನಾನು ಇದನ್ನು ತಟ್ಟೆ ಮೇಲೆ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಸ್ವಲ್ಪ ಬಿಸಿ ಇದ್ದಾಗೆ ಹಾಕ್ಕೊಳ್ಳಿ. ನೋಡಿ, ಎಲ್ಲೂ ಕೂಡ ಗಂಟಾಗಿಲ್ಲ. ಅಂದರೆ ಮೆಜರ್ಮೆಂಟ್ ಕರೆಕ್ಟಾಗಿತ್ತು ಅಂತಂದ್ರೆ ಕನ್ಸಿಸ್ಟೆನ್ಸಿ ನಾವು ವಡೆ ತಟ್ಟೋ ರೀತಿ ಒಳಗೆ ಬರ್ತದೆ. ಹಾಗೆ ಗಂಟು ಆಗಬಾರ್ದು ಅಂದರೆ ಹಿಟ್ಟು ಹಾಕಿದ ತಕ್ಷಣ ನೀವು ಕೈ ಆಡಿಸ್ಕೊಳ್ಬೇಕು. ಇದು ಹಾಕ್ಕೊಂಡು ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಳಿ, ಬಿಸಿ ಭಾಳ ಇರ್ತದೆ. ಹಾಗಾಗಿ ಈ ವಡೆನ ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ತಟ್ಕೊಳ್ಬೇಕು. ನೋಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಈ ರೀತಿ ತಟ್ಕೊಳ್ತಾ ಹೋಗಿ ಒಂದು ಸ್ಟ್ರಕ್ಚರ್ ಕೊಡಿ. ಸರ್ಕಲ್ ಶೇಪ್ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಯಾವುದಾದ್ರೂ ಒಂದು ತಟ್ಟೆ ಮೇಲೆ ಅಥವಾ ಪ್ಲೇಟ್ ಮೇಲೆ ಈ ರೀತಿ ಹಾಕ್ಕೊಂಡು ನೀವು ಒಂದು ಸರ್ಕಲ್ ಶೇಪ್ ಒಳಗೆ ಸ್ಟ್ರಕ್ಚರ್ ಕೊಟ್ಕೊಳ್ಬೇಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಗಸಗಸೆ ಸೇರಿಸ್ಕೊಳ್ತಿದ್ದೀನಿ. ಲಾಸ್ಟ್ ಒಳಗೆ ಇದು ಹಾಕಲಿಲ್ಲ ಅಂತಂದರೆ ಇದು ಜುನ್ಕದ ವಡೆ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಗಸಗಸೆ ಇಲ್ಲ ಅಂದರೆ ನೀವು ಎಳ್ಳು ಕೂಡ ಹಾಕ್ಕೊಳ್ಬೋದು. ಹಾಗೆ ಇಲ್ಲೊಂದು ಸ್ವಲ್ಪ ಒಣ ಕೊಬ್ಬರಿ ಹಾಕ್ಕೊಳ್ತಿದ್ದೀನಿ. 1 ಸ್ಪೂನ್ ಆಗುವಷ್ಟು ಗಸಗಸೆ, 1.5 ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ. ಇದನ್ನು ಇಷ್ಟೇ ಹಾಕಬೇಕು ಅಂತೇನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ರೀತಿ ಒಳಗೆ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಮೇಲ್ಗಡೆಯಿಂದ ಈ ರೀತಿ ಉದುರಿಸ್ಕೊಳ್ಬೇಕಾಗ್ತದೆ. ನೋಡಿ, ಇದು ಹಾಕಾದ್ಮೇಲೆ ಹಾಗೆ ಬಿಡೋಕೆ ಹೋಗಬಾರ್ದು, ಮತ್ತೆ ಮೇಲ್ಗಡೆಯಿಂದ ಪ್ರೆಸ್ ಮಾಡಬೇಕು. ಅಂದಾಗ ಮಾತ್ರ ನಾವು ಕಟ್ ಮಾಡಿದಾಗ ನಾವು ಹಾಕಿರ್ತಕ್ಕಂಥ ಗಸಗಸೆ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಉದುರ್ಕೊಳ್ಳೋದಿಲ್ಲ, ಅದಕ್ಕೆ ಅಂಟ್ಕೊಂಡಿರ್ತದೆ. ಹಾಗಾಗಿ ಈ ರೀತಿ ಪ್ರೆಸ್ ಮಾಡಿ ಎಡ್ಜಸ್ಸಲ್ಲಿ ಏನದಲ್ಲ ಒಂದು ಸ್ವಲ್ಪ ನೀಟಾಗಿ ಸ್ಟ್ರಕ್ಚರ್ ಕೊಟ್ಕೊಂಡ್ರೆ ಈ ರೀತಿ ರೆಡಿಯಾಗಿರ್ತಕ್ಕಂಥ ಉತ್ತರ ಕರ್ನಾಟಕ ಸ್ಪೆಷಲ್ ಒಳಗೆ ಜುಣ್ಕದ ವಡೆ ರೆಡಿಯಾಗಿರ್ತು. ಇದನ್ನು ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು, ಸಡನ್ಲಿ ಕಟ್ ಮಾಡ್ಬೋದು. ಈಗ ನೋಡಿ, ಒಂದು 5ರಿಂದ 10 ನಿಮಿಷ ಆರೋಕೆ ಬಿಟ್ಟಿದ್ದೆ. ಈಗ ತಣ್ಣಗಾಗದ. ತಣ್ಣಗಾದ್ಮೇಲೆ ನಾವು ಇದನ್ನು ನಿಮ್ಮ ಕಡೆ ಏನಾದರೂ ಪಿಜ್ಜಾ ಕಟ್ಟರ್ ಇತ್ತು ಅಂತಂದರೆ ಅದರಿಂದ ಕೂಡ ನೀವು ಕಟ್ ಮಾಡ್ಕೋಬೋದು. ನನ್ನ ಕಡೆ ಇಲ್ಲ, ಹಾಗಾಗಿ ನಾನು ನೈಫಿಂದ ಮಾತ್ರ ಕಟ್ ಮಾಡ್ತಿದ್ದೀನಿ. ನೈಫಿಂದ ಕೂಡ ಕ್ಲಿಯರಾಗಿ ನೀಟಾಗಿ ಬರ್ತದೆ. ನೋಡಿ, ಈ ರೀತಿ ನೀವು ಚಾಕುವಿಂದ ಕೂಡ ಈ ಹಿಟ್ಟಿನ ಪಲ್ಯನ ನೀಟಾಗಿ ಕೊರ್ಕೊಳ್ಬೋದು, ಅಂದರೆ ಈ ರೀತಿ ಕಟ್ ಮಾಡ್ಕೊಳ್ಬೋದು. ನಿಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ, ಹೀಗೆ ಮಾಡಬೇಕು ಅಂತೇನಿಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ಕ್ರಾಸ್ ಮೇಲೆ ಕಟ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಒಳಗೆ ಒಂದು ಸ್ವಲ್ಪ ಆರಿತ್ತು ಅಂತಂದರೆ ಕರೆಕ್ಟಾಗಿ ಕಟ್ ಆಗ್ತದೆ. ಅಂದರೆ ಬಿಸಿ ಇದ್ದಾಗ ನಾವು ಕಟ್ ಮಾಡೋಕ್ಕೆ ಹೋಗಬಾರ್ದು. ಹಾಗೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿರಬೇಕು ಈ ಒಂದು ವಡದು. ಎರಡು ರೀತಿ ಒಳಗೆ ಈ ರೀತಿ ಹಿಟ್ಟಿನ ಪಲ್ಯ ಮಾಡ್ತಾರೆ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಜುನ್ಕದ ವಡೆ ಅಂತಲೂ ಕರಿತೀವಿ, ಹಿಟ್ಟಿನ ಪಲ್ಯ ಅಂತಲೂ ಕರಿತೀವಿ. ಹಾಗೆ ಇದನ್ನು ನಾವು ಎಸ್ಪೆಷಲಿ ಸೀಮಂತ ಕಾರ್ಯಕ್ಕಿರಲಿ ಅಥವಾ ಹಬ್ಬ ಹರಿದಿನದೊಳಗೆ ನಾವು ರೊಟ್ಟಿ ಏನಾದರೂ ಮಾಡಿದ್ವಿ ಅಂದರೆ ಇದು ಇದ್ದೇ ಇರುತ್ತೆ. ಹಾಗೆ ಪ್ರತಿಯೊಂದು ಫಂಕ್ಷನ್ಗೆ ಇದನ್ನು ನಾವು ಫಸ್ಟ್ ಮಾಡಿರ್ತೀವಿ. ನೋಡಿ, ಈ ರೀತಿ ಕಟ್ಟಾದ ಮೇಲೆ ತೋರಿಸ್ತಿದ್ದೀನಿ ಯಾವ ರೀತಿ ಒಳಗೆ ಫ್ಲಫಿಯಾಗಿ, ಅಂದರೆ ಒಳಗಡೆಯಿಂದ ಒಂದು ಸ್ವಲ್ಪನೂ ಗಂಟಾಗದೆ ಇರೋ ರೀತಿ ಒಳಗೆ ಜುನ್ಕದ ವಡೆ ರೆಡಿ ಆಗ್ಯದ. ಈ ಒಂದು ಜುನ್ಕದ ವಡನ ನಮ್ಮ ಕಡೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಭಾಳ ಇಷ್ಟಪಟ್ಟೆ ತಿಂತಾರೆ. ಯಾಕಂದರೆ ಇದು ದೊಡ್ಡೋರಿಗೆ ಪಲ್ಯ, ಮಕ್ಕಳಿಗೆ ಒಂಥರ ಪೇಡೆ ರೀತಿ ಒಳಗೆ ಕಾಣಿಸ್ತದೆ. ಹಾಗೆ ನಾನು ಹೇಳ್ತಕ್ಕಂಥ ಮೆಜರ್ಮೆಂಟ್ ಒಳಗೆ ರೆಡಿ ಮಾಡಿಕೊಂಡ್ರೆ ಒಂದು ಸ್ವಲ್ಪನೂ ಗಂಟಾಗಲ್ಲ. ಅಕಸ್ಮಾತ್ ಗಂಟು ಆಯಿತು ನಿಮಗೆ ಅಂದರೆ ತಿರುಗಿಸೋ ಟೈಮ್ ಒಳಗೆ ಸ್ವಲ್ಪ ಗಂಟು ಅನಿಸಿತು ಅಂದರೆ ಮಗಚೋ ಕೋಲಿಂದ ಕೂಡ ನೀವು ಮಗಚ್ಕೊಂಡು ತಣ್ಣಗಾಗೋವರೆಗೂ ಬಿಟ್ಟು ಈ ರೀತಿ ಮಾಡ್ಕೊಳ್ಬೋದು. ಹಾಗೆ ಒಳಗಡೆಯಿಂದ ಕೂಡ ನೋಡಿ ಒಂದು ಸ್ವಲ್ಪನೂ ಗಂಟು ಇಲ್ಲದೆ ಇರೋ ರೀತಿ ಒಳಗೆ ರೆಡಿ ಆಗ್ಯದ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.